ನಮಸ್ತೆ ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾದ ವೇದವ್ಯಾಸರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ಒಂದು ಸಂಚಿಕೆಯಲ್ಲಿ ವೇದವ್ಯಾಸರ ತಂದೆ ಪರಾಶರರ ಬಗ್ಗೆ ತಿಳ್ಕೊಳ್ಳೋಣ. ಪರಾಶರರು ವಶಿಷ್ಠ ಮಹರ್ಷಿಯ ಮೊಮ್ಮಗ. ಹೇಗೆ ಅಂದರೆ, ವಶಿಷ್ಠ ಮಹರ್ಷಿಯವರ ಪತ್ನಿ ಅರುಂಧತಿ. ಇವತ್ತಿಗೂ ಸಹ ಹಿಂದೂ ಧರ್ಮದಲ್ಲಿ ಮದುವೆ ಅಂದರೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂಥ ಪ್ರತಿಯೊಬ್ಬ ದಂಪತಿಗಳು ಸಹ ಕಲ್ಯಾಣ ಮಂಟಪದಿಂದ ಹೊರಗೆ ಬಂದು ಅರುಂಧತಿ ನಕ್ಷತ್ರವನ್ನು ನೋಡ್ತಾರಲ್ಲ, ಆ ಒಂದು ಅರುಂಧತಿನೇ ವಶಿಷ್ಠ ಮಹರ್ಷಿಯವರ ಪತ್ನಿ. ಇವರಿಗೆ ಒಂದು ಗಂಡು ಮಗು ಜನಿಸುತ್ತೆ. ಆ ಮಗುವಿನ ಹೆಸರು ಶಕ್ತಿ. ಶಕ್ತಿಗೆ ಅದೃಶಂತಿ ಎಂಬ ಹುಡುಗಿಯ ಜೊತೆ ವಿವಾಹವನ್ನು ಮಾಡಿಸಲಾಗುತ್ತೆ. ವಿವಾಹವಾದ ಕೆಲವೇ ದಿನಗಳಲ್ಲಿ ಶಕ್ತಿ ಅಕಾಲಿಕ ಮರಣವನ್ನು ಹೊಂದ್ತಾರೆ. ಆ ಒಂದು ಸಂದರ್ಭದಲ್ಲಿ ತನ್ನ ಹೆಂಡತಿ ಗರ್ಭವತಿಯಾಗಿರ್ತಾಳೆ. ಒಮ್ಮೆ ವಶಿಷ್ಠ ಮಹರ್ಷಿಗಳು ಧ್ಯಾನದಲ್ಲಿ ತೊಡಗಿದ್ದಾಗ ಎಲ್ಲಿಂದಲೋ ವೇದ ಮಂತ್ರಗಳ ಉಚ್ಚಾರಣೆ ಕೇಳಿಸುತ್ತೆ. ಆಶ್ಚರ್ಯಪಟ್ಟಂಥ ಮಹರ್ಷಿಗಳು ತಮ್ಮ ಸೊಸೆಯ ಬಳಿ ಬಂದು, ಮಗಳೇ, ಈ ವೇದ ಮಂತ್ರಗಳ ಒಂದು ಶಬ್ದ ನಿನಗೇನಾದರೂ ಕೇಳಿಸ್ತಾ ಇದೆಯಾ, ಯಾವ ಭಾಗದಿಂದ ಬರ್ತಾ ಇದೆ ಅಂತ ಕೇಳ್ತಾರೆ. ಆಗ ಸೊಸೆಯಾದಂಥ ಅದೃಶಂತಿ, ತಂದೆ, ನನ್ನ ಗರ್ಭದಿಂದ ಈ ಶಬ್ದ ಬರ್ತಾ ಇದೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂಥ ವಶಿಷ್ಠ ಮಹರ್ಷಿಗಳಿಗೆ ಭಾಳಷ್ಟು ಆಶ್ಚರ್ಯವಾಗುತ್ತದೆ. ತಮ್ಮ ಸೊಸೆಗೆ ನಿನ್ನ ಗರ್ಭದಲ್ಲಿ ಅಪರೂಪವಾದ ಜ್ಞಾನವಂತ ಮಗು ಜನನವಾಗುತ್ತದೆ ಎಂದು ಹೇಳ್ತಾರೆ. ಇದನ್ನು ಕೇಳಿದಂತಹ ಅದೃಶ್ಯವಂತಿಗೆ ಬಹಳಷ್ಟು ಸಂತೋಷವಾಗುತ್ತದೆ. ಹಾಗೆ ಜನಿಸಿದ ಮಗುವೇ ಪರಾಶರರು. ಈ ಪರಾಶರರು ತಮ್ಮ ಶಕ್ತಿ, ತಮ್ಮ ಧ್ಯಾನ, ತಮ್ಮ ತಪೋಶಕ್ತಿಯಿಂದಾಗಿ ಹಿಂದೂ ಧರ್ಮಗಳಲ್ಲಿ ಹದಿನೆಂಟು ಪುರಾಣಗಳಲ್ಲಿ ಒಂದಾದಂತಹ ವಿಷ್ಣು ಪುರಾಣವನ್ನು ಸಹ ಬರೀತಾರೆ. ಹೀಗೆ ನಮ್ಮ ಹಿಂದೂ ಧರ್ಮದಲ್ಲಿ ಹಲವಾರು ರೋಚಕ ಸಂಗತಿಗಳು, ಸತ್ಯ ಸನ್ನಿವೇಶಗಳು, ಕತೆಗಳು ಪ್ರತಿಯೊಂದನ್ನು ಎಳೆ ಎಳೆಯಾಗಿ ತಮಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಬೆಂಬಲವನ್ನು ನೀಡಿ. ಧನ್ಯವಾದಗಳು. ಶುಭ ದಿನ.